ಇವತ್ತು ಫುಲ್ ಖುಷಿ ಆಯ್ತು.
ನಮ್ಗೆ ಖುಷಿ ಆಯ್ತು ಈ ತರ. ಹೌದಾ?
ನಮ್ ಸಬ್ಸ್ಕ್ರೈಬರ್ ನೋಡಿ ಫುಲ್.
ಹೌದಾ, ಫುಲ್ ಖುಷಿ ಆಯ್ತಾ? ನಮ್ಗೆ ಹೆಂಗಿನಾರೆಲ್ಲ ಬೇಕಾ? ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್. ಓಕೆ, ಅಲ್ಕ ಸೂಪರ್ ಅಲ್ಲ ಗಿಡ ಅಲ್ಕ. ಒಂದು ಪೋಸ್ಟ್ ಮಾಡಿ, ಒಂದು ಪೋಸ್ಟ್ ಯೂಟ್ಯೂಬ್ ಯೂಟ್ಯೂಬ್ ಯಾಕೆ?
ಏನೋ ಏನಾಯ್ತು, ಯೂಟ್ಯೂಬ್ ಐತಿ ತಗೊಳ್ಳಿ.
ಹಾ ಹಾ
ಏನ್ ಬೇಕು? ಸಾಗಾರ್ಕೋ ಕೂಡಿನಾಗಲ್ಲ.
ಮರ್ಗಿ ಮರ್ಗಿ ಮಾಟಿ ಮಾಡುಕ್ ರಿಂಗ.
ಮರ್ಗಿ ಮಾಟಿ ಮಾಡುದ ರಿಂಗ್ ಇತ್ಕಾಣಿ ರಿಂಗ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತು ಯಂತ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೆ ಅಂದರೆ ಅಂದರೆ ಮೂರು ದಿನ ಕೊಡೆ ಬೈದಿತ್ತು ನಮ್ಮದು. ಆ ಮೂರು ದಿನ ಕೊಡೆ ಬದ್ದು ವಿಡಿಯೋ ಒಂದೇ ಕ್ಲಿಪ್ಪಾಗಿ ಹಾಕ್ತಿದ್ದೆ. ಅಂದರೆ ಈಗ ಇವತ್ತು ಲಾಸ್ಟ್ ದಿನ ಒಂದು ಗಂಟೆ ಸಿಗ್ದ. ಆ ಗಂಡ ಅಂತ ಹೇಳ್ತಂದರೆ ಎರಡು ದಿನ ಆಯ್ತು ಅಣ್ಣ ನಿಮ್ಮನ್ನು ಹುಡ್ಕೋಕೆ ಹಿಡ್ದೆ ಸಿಕ್ಕಲಿಲ್ಲ, ಇವತ್ತು ಸಿಕ್ಕ್ರಿ. ಆ ಸಣ್ಣ ಗಂಡ ಒಂದು ಫೋಟೋ ತೆಗೆ ಸ್ಟೋರಿ ಹಾಕಿ ಅಂದ. ಅದಕ್ಕೆ ನಾವು ಯೂಟ್ಯೂಬ್ ವೀಡಿಯೋನೇ ಮಾಡ್ಕೊಂಬಂದೆ. ಆ ವೀಡಿಯೋನ ಇದ್ರಾಗೆ ಹಾಕಿರ್ತೆ ಕಾಣಿ. ಮೂರು ದಿನದ್ದು ವೀಡಿಯೋ ಹೆಂಗೆಲ್ಲ ಇತ್ತು ಅಂದೇಳಿ ಕಾಣಿ. ಈಗ ಫೈನಲಿ ಇದು ನಾವು ಎಂಟ್ರೆನ್ಸಿಂದ ಬರಲಿಲ್ಲ, ಈಚೆಗೆ ಒಂದು ಜಾಗ ಇತ್ತು, ಆ ಜಾಗದಿಂದ ಬಂತು. ಈಗ ವಾತ ಇತ್ತು.
ಅಲ್ಲೇ ದೋಳತಂದ್ರೆ ಶಿವಣ್ಣ ಪಾಪ ಬೆನ್ನಿಗೆ ಆತಿರ್ಗ.
ಈಗ ನಮ್ಮ ಶಿವಣ್ಣವ್ರು ಹೋಗ್ತಿದಾರೆ ನೋಡಿ. ನೋಡಿ ಏನೇನಾ ಬತ್ತ ನೀವು ಏನು ಒಬ್ಬನೇ ಇರೋದ್ರ
ಹೋಯ್ ವಾಪಸ್
ವಿಡಿಯೋ ಮಾಡ್ತಿದ್ದೆ.
ಮಾಡಿ ಮಾತ್ರ ನಾವು
ಯಾರು ಬಾಳೆಹಣ್ಣು ಕೊಟ್ಟದ್ದು ಯಾರು ತಾಗ್ಲಿಲ್ಲಲ್ಲ,
ಅಲ್ಲೊಂದು ಡ್ರೋನ್ ಹರಕ್ ಹಕ್ಕಿ ಏ ಡ್ರೋ ಡ್ರೋನ್ ಹರಕ
ಬಾಳೆಹಣ್ಣೆಲ್ಲ ಹೊತ್ತೀಗ
ಡ್ರೋನ್ ಸ್ವಲ್ಪ ಹೈಟ್ ಆಗಿ ಚೆನ್ನಾಗಿ.
ನಾವು ಬಪ್ಪು ತೇರಿ ಅಳಕು ಸೂಟ ಐತಿ ಕಡ ಶಿವಣ್ಣ ಆಯ್ತಾ ಸಖಿ ಆಗಡ ಇಲ್ಲ
ಮುಂದ್ವಾರ ಅಂಗಡಿ ಹತ್ರ ನಿಂತ್ಕೊಂಡ್ ಅದ್ರ ಬದಲು ಇಲ್ಲೇ ಇರುವ ಬಂತ ತೇರ್ ಬಪ್ರ ಏನೋ.
ನೀವು ಅಂದ್ರೆ ಏನೋ ಆಯ್ತು. ತೇರು ಹೋಯ್ತು ಈಗ. ಬಪ್ಪತ್ತಿಗೆ ಒಂದು ವಿಡಿಯೋ ಮಾಡ್ರೆ ಆಯ್ತು.
ಕಣಿ ನಮ್ಮೂರು ಹುಡುಗರು ಬಾಟ್ಲಿ ಹೊಡ್ತಿದ್ದೆ ಕಣಿ ಸಮರ್ಥ. ಎಷ್ಟು ಆಟ ಆಡ್ದೆ ಇದೊಂದು ಬಾಟ್ಲಿ ನಮ್ಗೆ ಒಂದಕ್ಕೆ ಸಿಕ್ತಾ? ಹಾ ರೇಟ್ ಅಲ್ಲ ಮಾರ್ರೆ, ಇದೇ ಆಟ ಕಣಿ. ಹಾಕೆ ನೀ ಹಾಕಿ ಹಾಕ, ಯಾವ ಕಲರ್ ಬೇಕಂತ ಹಾಕ.
ಒಂದು ರೆಡ್
ಹಾ ರೆಡ್ಡಾ ಹಾಕ, ರೆಡ್ ಹಾಕ.
red and yellow ಹಾಕ ನೀ ಆಡ.
Amita ಹಾ ಗಡ ಹಾಕಿ ನೀನು. ಯಾವ ಕಲರ್ ಕಲರ್ ಯಾವ್ದು ಹೇಳ? ಕಲರ್ ಯಾವ್ದು?
Blue red and yellow, red and yellow,
ಬೋಲ್ ಹಾಕೋದು ಇವ ಒಂದೇ ಇದಕ್ಕೆ ಸಿಕ್ಕಿತ ಅಂತ ಹೇಳ್ದ. ಸುಳ್ಳು ಹೇಳ ಸತ್ಯ ಹೇಳ ಅಂತ ಗೊತ್ತಿಲ್ಲ.
ರೆಡ್ ಅಂಡ್ ಎಲ್ಲೋನಾ?
ಹಾ
ರೆಡ್ ಎಲ್ಲೋ ಅಣ್ಣ,
ರೆಡ್ಡಿ ಅಲ್ಲೋ.
ಎಲ್ಲೋ
ಅಮಿತಾ ಅಮಿತಾ ಹೊಡ್ಕೋತೇನೆ.
ಬೇಡ. ಇಪ್ಪತ್ತೈದು ರೂಪಾಯಿ ಒಂದಕ್ಕೆ ಆಯ್ತಾ? ಬರ್ಕೋ
ಬರ್ತೀರ ಅವನು ಗೆತ್ತದೆ.
ಕೊಡ ಐದು ರೂಪಾಯಿ.
ಮತ್ತೆ ಲಕ್ಕಿ ಮನ್ಸ ಯಾರು ಇದ್ರಾಗ?
ಏನಾದ್ರು ಕೊಡಿ ಕೊಡ ಐದು ರೂಪಾಯಿ.
ಹಾ ಏದ ಏಯ್ ನಾಲ್ಕಿ ಒಂದ್ಸಲ.
ಲಕ್ಕಿ ಮನ್ಸರು ಯಾರು? ನೀನು ಲಕ್ಕಿ ಮನ್ಸ ಹೊಡ್ಕೋ ಹೋದಿಲ್ಲ.
ವೈಟಿಗೆ ಹಾಕುವ,
White and red, white and red,
white and red ಮತ್ತೊಂದು ಆಟ ಆಡ್ತೀರಾ?
white red. ಒಂದು ಮತ್ತೊಂದು ಕಾಯಿನ್ ಹಾಕು.
ಬೋಲ್ ಬೋಲ್ ಕೊಡಿ. ಹಾ ಮಚ್ಚ ಮಚ್ಚ ಇಲ್ಲಿ ಕಂಡಾಕ, ಇಲ್ಲಿ ಕಂಡಾಕ.
ಬಾಲ್ ಪಚ್ಚ ನೀ ಹಾಕ್ತೀಯಾ?
ಅವ್ರ ಆಯ್ತು, ನೀ ಹಾಕ್ರ ಆಯ್ತು.
ಈ ಕಡೆ ಲಕ್ಕಿಲ್ಲ, ಲಕ್ಕಿಲ್ಲಿದಾರ ಕಡೆ ನೀವಲ್ಲ.
ಏ ಈಗ
ಬೇಗ ಹೇಳ ಬೇಗ. ಯಾವ್ದಕ್ಕೆ ಹಾಕಿದ? ಎಲ್ಲೋಗ ಮಾಡ್ಕೊ ಮಾತ್ ನಾವು ಈಗ.
ಹಾ
ಹಾಗಿದು ದೇವಪ್ಪ ದೇವಪ್ಪ ಮತ್ತೊಂದು ಹಾಕಿದ್ಯಾ? ಮತ್ತೆ ಎಲ್ಲವೇ ಹಾಕ್ನ ಕಡಿ. ಹೀ ಈಗ ಕಾಣಿ ನಮ್ಗೆ ಕೊಡಿ ಹಬ್ಬದಾಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದೆ ಕಾಣಿ. ಈಗ ನಿನ್ನ ಹೆಸರು ನಮ್ಮ ನಮನ್ ಹೇಳಿ.
ನಮನ್
ನಿನ್ನೆ ಮತ್ತೆ ಮೊನ್ನೆ ಹುಡುಕ್ತಿದ್ ನಮ್ದು ಎರಡು ದಿನ, ಇವತ್ತು ಲಾಸ್ಟ್ ದಿನ. ಇವತ್ತು ನಿನ್ನೆ ನೀ ಸಿಗ್ದೆ ಅಣ್ಣ, ಇಷ್ಟು ದಿನ ಹುಡುಕ್ರೆ ಸಿಗ್ಲಿಲ್ಲ ಅಂತಿದ್ದವ. ನಮ್ಗೆ ಖುಷಿ ಆಯ್ತು ಈ ತರ.
ಇವತ್ತು ಫುಲ್ ಖುಷಿ ಆಯ್ತು.
ಹೌದಾ ಹೌದಾ, ಫುಲ್ ಖುಷಿ ಆಯ್ತಾ?
ನಮ್ಮ ಸಬ್ಸ್ಕ್ರೈಬರ್ ನೋಡಿ ಫುಲ್.
ನಮ್ಗೆ ಹೆಂಗಿನಾರಲ್ಲ ಬೇಕು. ಸರಿ ಈಗ ಕೀ ಪಂಚ್ ಕಾಂಬಂತ್ ಕಣಿ. ಮನೆ ಕಂಡಿತ್ತಲ್ಲ ಈ ಮಗು.
ಹಲೋ,
ಏ ಬರೀ ಇದೇ ಆಯ್ತು ನಿಮ್.
ಹಾ
ಹೊಟ್ಟೆ ಒಳಗೆ ಅಂತ ಇತ್ತ ಗಡ ಕೂಗುತ್ತ?
ಡ್ಯಾಮ್ ಕಿ ಗೋಡಿ ಜಾಗ ಪಕೋಡಿ ಮಾಗಲ್ಲ
ಏ ಕೂಗುದಿಲ್ಲಲ್ಲ.
ಈಗ ಮರ್ಗಿ ಮರ್ಗಿ ಮಾಟಿ ಮಾಡಕ್ ರಿಂಗ್
ಜಾಗ
ಮರ್ಗಿ ಮಾಟಿ ಮಾಡುದರ ರಿಂಗ್ ಇತ್ ಕಾಣಿ, ರಿಂಗ್
ಬೇಡ, ಸ್ಟೀಲ್ ರಿಂಗ್ ಕತ್ಕೋತ್ರ.
ಸ್ಟೀಲ್
ಸ್ಟೀಲ್ ರಿಂಗ್ ತಗೊಂಬು, ತಾಮ್ರ ರಿಂಗ್ ಬೇಡ. ಸ್ಟೀಲ್ ರಿಂಗ್ ತಗೊಂಬು,
ಸ್ಟೀಲ್ ರಿಂಗ್. ಇವ್ರ ಮರ್ಗಿ ಮಾಟಿ ಮಾಡ್ತಾರೆ ನಮ್ ನೆಕ್ಸ್ಟ್ ವರ್ಷ.
ತಾಮ್ರದಾಗ ಕತ್ಕೋತ್ರ.
ಏ ದೋ ಅಡಿ ಹಜಾರ್ ಅಡ್ಗೋ दे बोली दो हजार में
ಈ ಪಂಚ ಕೂಡ ಮೇಗ ಯಾವ ತಗಂತೆ
ಇಷ್ಟ
क्या नहीं ಬೇಕಾ?
ಇದ್ಯಾ ಅಂತ ದೊಳ್ಳತ್ತು ಇದೊಳ್ಳೆ ತಕ ಗಾಡಿಗ.
ಕಟ್ಪಟ್ ದುಡ್ಡು ಒಂಡಿ ಅಲ್ಲ
दो अड़ी हजार दे बोली दे
ಹಾ
ಕುದ್ಗಿ ಕಟ್ಕೊಂಬ.
दो अड़ी हजार अಡ್ಗೋ दे बोली
ಕುತ್ತಿಗೆ ಕಡ್ಕಂಕ ಕುತ್ತಿಗೆ ಕಡ್ಕಂದ್ರೆ ಈ ಬ್ಯಾಗ್ ತಕ, ಇದು ಒಳ್ಳೆತ್ತೀಗ ಆಸ್ಯಾ.
ಹೌದು
ಈ ಬ್ಯಾಗ್ ಹಾಕು ಕುತ್ತಿಗೆ ಅವನಿಗೆ ಚಂದ ಅದು. ಮೇಗ ಲವರಿ ಕೊಡ ಇದನ್ನೇ, ಲವರಿ ನಿನ್ ಲವರಿ.
ಹಾ ಕೊಡುವ, ಆಯ್ತು ಆಯ್ತಣ್ಣ ಕೊಡುವ.
ಹಾ ಹಾ
ಐವತ್ತು
ಒನ್ ಏಯ್ಟಿ.
ಪರ್ಚೇಸ್ ಆಯ್ತು. ಎಷ್ಟು ರೇಟ್ ಎಷ್ಟು?
ಒನ್ ಏಯ್ಟಿ ಇದೆ, ಒನ್ ಏಯ್ಟಿ ಇದೆ.
ಒನ್ ಏಯ್ಟಿ ಒನ್ ನೈಂಟಿಯಾ?
ಕಡಿಮೆ ಕಡಿಮೆ ಮಾಡ್ತೀನಿ ನಾನು.
ಕಡಿಮೆಯಾ?
ಎಲ್ಲ ಒಟ್ಟು ನೂರು ರೂಪಾಯಿ ಕೊಡು ಸಾಕು.
ಹಂಡ್ರೆಡ್
ಹೌದು, ಹಂಡ್ರೆಡ್ ರೂಪಾಯಿ ಕೊಡು.
ಅಲ್ಲಿ ಐತಿ, ಅದ ಅಲ್ಲ ಐತಿ, ಅದ ಅಲ್ಲಿ ಇಡಿ, ಇದೆ ಅಲ್ಲ ಐತಿ, ಇದೆ ಇಲ್ಲಿ.
ಅಲ್ಲಿ ಇಡೀ ಇದೆಲ್ಲ ಇಡಿ. ನೀವ್ಯಾರೇ ಒಂದು ರೇಟ್ ಮಾಡಿ ಕೊಡೆ ಮಾರಿ, ಆಗಂಡ ಇಷ್ಟಪಟ್ಟು ತಗೊಂಡದ
ರೇಟ್ ಮಾಡ್ರು ಕಸ್ಟಮರ್ ಅವನಿಗೆ, ನೀವು ರೇಟ್ ಹೇಳ.
ಎಂಬತ್ತು, ನೂರ ಎಂಬತ್ತು, ನೂರ ಎರಡ್ನೂರ, ಮುನ್ನೂರ ನಲ್ವತ್ತು, ತ್ರೀ ಫೋರ್ಟಿ, ತ್ರೀ ಫೋರ್ಟಿ ಎಷ್ಟು?
ಲೆಕ್ಕ ಬರಲಿಲ್ಲ. ನೂರ ನಲ್ವತ್ತು
ತ್ರೀ ಸಿಕ್ಸ್ಟಿ,
ನೂರ ನಲ್ವತ್ತು
ಯಾವ ಸಾಲಿ?
ತ್ರೀ ಸಿಕ್ಸ್ಟಿ ಆಗಿದೆ. ತ್ರೀ ಫೋರ್ಟಿ ಕೊಡಿ,
ತ್ರೀ ಸಿಕ್ಸ್ಟಿ ಅಲ್ಲ
ತ್ರೀ ಫೋರ್ಟಿ ಕೊಡಿ.
ತಗಂತೀಯ? ಹಾಂ
ಹಾ
ಎಂತ ಮಾತಾಡ?
ಏನಂದ್ರೆ ಮುನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ ಕೊಡ, ಮುನ್ನೂರು ರೂಪಾಯಿ.
ನೂರು ರೂಪಾಯಿ.
ಅಬ್ದುಲ್ಲಾ ಅಬ್ದುಲ್ಲಾ ಕ್ಯಾರೆ ರೇಟ್ ರೇಟ್
ಓಯ್, ಇದ ಕಡಿಮೆ ಇಲ್ಲ ರೀ, ಇದ ನೂರ ಐವತ್ತ, ಇದ ನೂರ ಎಂಬತ್ತು ಬೇಕಂತ ತಗೋರಿ.
ಹಾ ಇದಕ್ಕೆ ಎಷ್ಟ ಇದಕ್ಕೆ ಎಷ್ಟ ಬೋಲಿಗೆ?
ಇದ ಐವತ್ತ.
ಹಾ
ಎಲ್ಲಿರ ಹಬ್ಬ ತಿರುಗಿ ಒಳ್ಳೇದ್ ವ್ಯಾಪಾರ.
ಹೇಗೆ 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 ಒಂದು ಪೋಸ್ಟ್ ಮಾಡಿ, ಒಂದು ಪೋಸ್ಟ್ ಯೂಟ್ಯೂಬ್ ಯೂಟ್ಯೂಬ್ ಯಾಕೆ?
ಏನೋ ಏನೈತಿ ಯೂಟ್ಯೂಬ್ ಐತಿ ತಗೋರಿ.
ಹಾಂ
ಯೂಟ್ಯೂಬ್ ಚಾನಲ್
ಏನ್ ಬೇಕು?
ಹಾಂ ಯೂಟ್ಯೂಬ್ ಯೂಟ್ಯೂಬ್ ಅಲ್ಲ, ಮುನ್ನೂರು ಮಾಡಿ ಕೊಡಿ
ಇದು ಇಪ್ಪತ್ತಲ್ಲ, ಇದು ಇದು ಇಪ್ಪತ್ತಲ್ಲ.
ಯೂಟ್ಯೂಬ್ ಅದು ಐವತ್ತಣ್ಣ, ಐವತ್ತು
ಏ ಮರ ನೀ ಮರ
ಇದು ನೂರಲ್ಲ, ನೂರ ಮುನ್ನೂರು ರೂಪಾಯಿ ತಗೊಂಡು ಸಾಕು.
ಐವತ್ತು ಅಣ್ಣ, ಟೈಮ್ ಪಾಸ್ ಮಾಡ್ಬೇಡ್ರಿ.
ಅಣ್ಣ. ಯೂಟ್ಯೂಬರ್ ಯೂಟ್ಯೂಬರ್ ಅಣ್ಣ, ಕಮ್ಮಿ ಮಾಡಿ ಕೊಡಿ ಅಣ್ಣ.
ಯೂಟ್ಯೂಬರ್
ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ತಕ.
ನೀವು ಯೂಟ್ಯೂಬ್ ಮೊಬೈಲ್ ನಾ ಬೇಕಿದ್ದ ನೀವು
ಅದ ಬೇಕಲ್ಲ? ಇದ ಇದೆ ಎರಡ ಸೇಮ.
ಇದು
ಇದು ಇದು ಯೂಟ್ಯೂಬ್ ಬರ್ತೇನೆ ನೀನು ಇದು ಇಪ್ಪತ್ತು
ಹಾ ಏನ ಹಾ ಐವತ್ತು ಅಣ್ಣ, ಅದ ಅದ ಅಲ್ಲೇ ಹಿಡಿ.
ಇದು ಮುನ್ನೂರು ತಗೋ, ಮುನ್ನೂರು ತಗ,
ನಿನ್ನ ನಾನು ಯೂಟ್ಯೂಬ್ ಯೂಟ್ಯೂಬ್ ಫೇಮಸ್ ಮಾಡ್ತೀನಿ.
ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಮುನ್ನೂರು ಮುನ್ನೂರ ಐವತ್ತು.
ಮುನ್ನೂರು ಮುನ್ನೂರು ತಗ, ಮುನ್ನೂರು ತಗ, ಮುನ್ನೂರು ತಗ ಸಾಕು.
ಏ ಸಾಕಡ ಇಲ್ಲ ಅಣ್ಣ,
ಯಾವ್ದಕ್ ಮುನ್ನೂರ? ಇದು ಸೇರಿ ಮುನ್ನೂರ?
ಏ ಅಣ್ಣ
ಅಲ್ಲಿ
ಇದು ಸೇರಿ ಮುನ್ನೂರು ಕೊಡ.
ತಗೋರಿ, ಹೋಗ. ಇದೇ ಎರಡ್ನೂರು ರೂಪಾಯಿ ತಗೋ.
ಹಾ ಕೊಟ್ಟ
ಇದು ಸೇರಿ ಮುನ್ನೂರ.
ಅದ ಐವತ್ತ,
ಖುಷಿ ಆಯ್ತಾ ನಿಂಗೆ ಮುನ್ನೂರು ರೂಪಾಯಿ ಕೊಟ್ಟದಕ್ಕೆ?
ಫ್ರೀ ಕೊಡ, ಫ್ರೀ ಕೊಡ.
ಇಲ್ಲ ಮರೆ, ನಾವು ಗೊತ್ತು ಓಡೋತಿಲ್ಲ ಮರೆಯ.
ಇದ ಐವತ್ತು ರೂಪಾಯಿ ಇಲ್ಲ,
ಅದಕ್ಕೆ ಓಡೋದಿಲ್ಲ ಮಾರಾಯ.
ಹಾ
ಇದ ಐವತ್ತೈದು.
ಪ್ರೀತಿ ಏನಿದೆ ಅದಕ್ಕಿಂತ ಫ್ರೀ ಇಲ್ಲ ಇದು.
ಫ್ರೀ ಇವನಿಗೆ ಫ್ರೀ ಕೊಡ್ಕಂಕ ಇವನಿಗೆ.
ಐವತ್ತ ಫಿಕ್ಸ?
ಹಾ ಫಿಕ್ಸ್ ರೀ
ಹಾ ಏಯ್ ಅವನು ಟ್ರೋಲ್ ಮಾಡಕ್ಕೆ
ಅಣ್ಣ. ಬೇಕಂತ ತಗೋರಿ, ಐತಿ ಅದು
ಮಳ್ಳ ಮಳ್ಳ
ಇಲ್ಲ. ಏಯ್ ನೀ ಮರೆ ಕೊಡ ಮಾರೆ, ಎರಡು ಮೂವತ್ತು ರೂಪಾಯಿ ಕೊಡ.
ಕೊಡೋದಲ್ರಿ, ಐವತ್ತು ರೂಪಾಯಿ ಇದೆ ಅಣ್ಣ.
ಅಯ್ಯತ್ತ ಅಷ್ಟೇ, ಅದಕ್ಕೆ ಜಾಸ್ತಿ ಅಲ್ಲಿ.
ಏ ಜಾಸ್ತಿ ಆಯ್ತಿದೆ, ಐವತ್ತು ರೂಪಾಯಿ ಜಾಸ್ತಿ ಆಯ್ತು.
ಯಾಕೆಂದ್ರೆ ರೌಂಡ್ ಅಲ್ಲ ಕೂಡ.
ಐವತ್ತು ರೂಪಾಯಿ ಜಾಸ್ತಿ ಅಲ್ಲಿ ಇಡಿ, ಅಲ್ಲಿ ಇಡಿ
ಪಟ್ಟಿ ಬಲಿಗೆ ಎತ್ತ ಕಂಡಗಿತ್ತ, ಪಟ್ಟಿ ಬಲಿಗೆ ಎತ್ತ ಕಂಡಗಿತ್ತು.
ಪಟ್ಟಿ ಮೇಲೆ ಕೆತ್ತ ಕೊಟ್ಟು. ಇದೊಂದು ಫ್ರೀ ಕೊಡಲ್ಲ ಅಣ್ಣ.
ಅಣ್ಣ. ಫ್ರೀ ಇದ ಫ್ರೀ
ಹಾ ಇದೆ ಅದಲ್ಲ, ಎರಡು ಅಲ್ಲಿ
ಏ ಅದು ಅವ ಆಯ್ಕೆ ಬಂದ ಮಾರ್ರೆ.
ಕೊಡ್ರಿ ಅಣ್ಣ.
ಫ್ರೀ ಕೊಡ, ಫ್ರೀ ಕೊಳಚಿ ಕೊಟ್ಟ ಕಣ ಸಾರ.
ಇದೊಳ್ಳೆಲ್ಲ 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 ಬುದ್ಧ. ಏಯ್ ಇದು ಹಿಂಗೆ ಹೊಡೋದಿಲ್ಲ
ಅಂಗಡಿ ಕೊಡ್ತೀಯಾ?
ಹಾ
ಅಂಗಡಿ ಫ್ರೀ ಕೊಡ್ತೀಯಾ?
ಒರಿಜಿನಲ್ ಆಯ್ತ್ರಿ ನಮ್ ಕಡೆ.
ನೋಡಿಲ್ಲಿ. ಹಾ
ಇಲ್ಲಿ ಇತ್ತಲ್ಲ
ಅದೇ ಕಡೆ ನೂರು ರೂಪಾಯಿ ಚೇಂಜ್ ಇಲ್ಲ.
ಹಾ ಸರ್ ವಾಪಸ್ ತಗೊಂಡು ಅಂಗಡಿ ಫ್ರೀ ಕೊಡ್ತಕ್ಕೆ ನಡದಕ್ಕೂ ವಾಪಸ್ ಕೊಟ್ಟ ಕಣ ಸರ್.
ಕೊಡ್ತೀನಿ ನೀನು ಪಕ್ಕ ಸರಿ ಹೇಳ ನಂಗೆ ಮತ್ತೆ
ಅವ ಮಾಟಿಗೆ ದುಡ್ಡು ಮಾಡಿ ತಗೊಳದದ.
ಏ ಒಂದ್ ರೇಟ್ ಮಾಡಿ ಕೊಡ.
ಅರವತ್ತು ಕೊಡ್ರಿ, ಅರವತ್ತು
ಹಾ ಹಾ ಹಾ
ಅಯ್ಯೋ ಅಯ್ಯೋ ತನಕ ತಂದೆ
ಅರವತ್ತು ಕೊಡ್ರಿ, ಅರವತ್ತು ತಗೋರಿ,
ಹೊಗುರುದು ಹೊಗುರುದು.
ಕಮ
ಅರವತ್ತು ತಗೋರಿ.
ಅರವತ್ತ ನಾ ತಡಿ ಐತಲ್ಲ.
ಆರು ತಗಂತೆ, ಅರವತ್ತು ತಗೊಂಡ್ರೆ ಆರು ತಗಂತೆ, ಐವತ್ತು ತಗೊಂಡ್ರೆ ಐದು ತಗಂತೆ,
ಐವತ್ತು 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 ಐವತ್ತು
ಒಳ್ಳೆ ಗಡಿ ಗಂಡ.
ಬೇಡ ಬೇಡ, ಐವತ್ತು ತಗೊಂಡ್ರೆ ಐದು ತಗಂತೆ ನಾನು. ಅದೆಲ್ಲ ನಂಗೆ ಬೇಡ.
ಒಂದ್ ತೆಗಿಯೋಣ, ಮತ್ತೊಂದು ತೆಗಿಯೋಣ. ಹಾ, ಬೇಕು.
ನಿಂಗೆ ಒಂದು ಅವನು ಯಾವ್ದು
ಹಾ.
ಐವತ್ತು ತಗೊಂಡ್ರೆ ಐವತ್ತು ತಗೊಂಡ್ರೆ ಐದು ತಗಂತ ನಾನು ಐದು ತಗೋ ಮೂವತ್ತು ರೂಪಾಯಿ.
ಬೇಕ್ರಿ ಅಣ್ಣ? ಅದು ಐದ್ನೂರು ಕೊಡ್ರಿ, ಐದು ತಗೊಂಡು ಹೋಗ್ರಿ.
ಹೌದಾ?
ಐದ್ನೂರು ಕೊಡ್ರಿ.
ಐನೂರು ಕೊಟ್ರೆ ಇದು ಪೂರ ಬರಿಕೋತ ಈಗ ಅಂಗಡಿ.
ಏ ಅವನೇ ಇದೆ, वो वाला इसमें जाएगा, वो वाला इसमें जाएगा.
ಏ, ಮತ್ತೊಂದು ಕೊಡ.
ಕ್ಯಾ ಹೇಗಪ್ಪ ನಂಗೆ ಗೊತ್ತಾಯ್ತಾ?
ಹಿಂದಿ ಬರ್ತಿಲ್ಲ.
ಹಾ, ಸೋಡ್ಪಾಡ್
ಬರ್ತಿಲ್ಲ.
ಹಿಂದಿ ಹಿಂದಿ ಹಿಂದಿ
ತೋಡ ತೋಡ.
ಹಿಂದಿ ಓ ಕನ್ನಡ, ಅದಕ್ಕೆ ಸ್ವಲ್ಪ ಕೊಳ್ಸ್ ಕೊಳ್ಸ್ಕೊಂಡ್
कौन वाला
ಅಲ್ಲಿ ಕಾಕಲ್ಲ ಅಂತ ಹಿ
ಮಾತಾಡ್ತಿದ್ರು.
ಸರಿ ಸರಿ ಸರಿ. ಈಗಮ್ಮ.
ಅದು ಬೇಡ.
ಪಟ್ಟಿ ಮೇಲೆ ಕೆತ್ತ ಕೊಟ್ಟು ಹೇಳದ.
कौन सा वाला चाहिए जल्दी बोल. ए भाई
ಈಗ ಕರಿ ಹಂಗೇರಿ ಇಬ್ರು ವಾದ ಮಾಡ್ತಿದ್ರು ಮಾರಿ ಇವ್ರು. ಈ ಕಡೆ ಜನ ತಗೊಂಡ್ರೆ ತಗೋಣ.
ಎಷ್ಟು? ಹಾ, ಎರಡು ಬೇಡ ನಂಗೆ.
ಎರಡು
ಅದು ಚಂದ ರೀತಿ ಕಡೆ ತಿಕ್ಕಿ ತಿಕ್ಕಿ ಕೋಳಿ ಮಾಡಕ್ ಕಡೆ.
ಅದು ಬೇಡ, ಕೊಳೆ ಐತಂಬ್ರಿ, ಇದು ಬೇಡ.
ಟೈಮ್ ಪಾಸ್
ಟೈಮ್ ಪಾಸ್ ಅಲ್ಲ, ನಾ ತಗಂತೆ, ನೀ ಹೆದರ್ಕೊಂಬಾರ್ದ.
ಅದ ಯೂಟ್ಯೂಬ್
ಹಾ, ಯೂಟ್ಯೂಬಿಗೆ ಹಾಕ್ತಾ ಬಿಡ, ನೀ ಹೆದರ್ಕೊಂಬೇಡ.
ಇದೆಲ್ಲ ತೆಗಿ ಒಂದ್ಸಲ, ಇದೆಲ್ಲ ಸೈಡ್ ಮಾಡ್ಕ.
ನಿನ್ನಲ್ದ ಫೇಮಸ್
ಯಾವ್ದ
ನಿಮ್ದು ಮುಖ ಬರ್ಕಡ
ನಿಂಗೆ ನಿಂಗೆ ಮುಖ ಬರ್ಕಲ್ಲ.
ಏನ
ಒಂದು ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್. ಓಕೆ, ಅಲ್ಕ ಸೂಪರ್ ಅಲ್ಲ ಕಡ ಅಲ್ಕ.
ಯೂಟ್ಯೂಬ
ಯೂಟ್ಯೂಬ್ ಬರ್ತದೆ ಸತ್ಯ.
ಏನ್ ಇದ?
ನಾನು ಯಾಕೆ ಅದು ಇದು ಇದು ಕೊಡು.
ಇಪ್ಪತ್ತು ರೂಪಾಯಿ.
ಎಷ್ಟು ಕೊಡ್ತೇಳ ಲಾಸ್ಟ್?
ಏ ಕಡೆ ಕೊಡದೆ.
ಏ ಕೊಡಗಡೆ.
ಲಾಸ್ಟ್
ಹಾ,
ನಾ ತಗಂತಿಲ್ಲ, ನೀವು ತಗ. ಅದೇನ್ ಬೇಕದ?
ನಲವತ್ತು ತಗ,
ಒಂದೂರ್ಗೆ ಐವತ್ತು ತಗೋರಿ, ಒಂದೂರ ಐವತ್ತು.
ನಲವತ್ತು ಕೊಡ್ತೇವೆ ಅಂದಿಲ್ಲ ಅವಳ. ಒಳ್ಳೆ ತಕಣೆ ಎಡೆ.
ಎಲ್ಲಾರು ಎಲ್ಲ ಎಲ್ಲಾರು ನಲವತ್ತು ನಲವತ್ತು
ಐವತ್ತು ಕೊಟ್ಟು ತಗೋಣ.
ನೆಲ ತಗ, ನೆಲ ತಗ, ನೆಲ ತಗ.
ನಲ್ವತ್ತು ತಗಂತ ಈಗ ತಗಂತ.
ಚೇಂಜ್ ಮಾಡ್ತೀನಿ ಸರಿಯಾ?
ನಲವತ್ತಿಲ್ಲ ಐವತ್ತು.
ಹಾ,
ನೀ ಹಿಂಗ್ ಮಸ್ತ ಮಸ್ತ್ ಅರವತ್ತು ಅಂತಿದ್ದೆ ಆಗಲೇ ನೀ ನೆಲ.
ಯಾರು ಹೇಳ್ಬೇಡಿ ಅಂದವ, ಯಾರು ಹೇಳ್ಬೇಡಿ ಅಂದ, ಕೊಡ್ತೀನಿ ಅಂದ ನಡಿಯಾ.
ಚೇಂಜ್ ಇದು ಐದು ನೂರು ಇದು.
ಅಯ್ಯ, ಫ್ರೀ ಕೊಡ್ರಿಲ್ಲ.
ಯಾವ ಇದೆಲ್ಲಿತ್ತು?
ಇದು ಪರ್ಚೇಸ್ ಮಾಡಿದೆ ಎಂತ ಕಡೆ ಇದು?
ಮಿಕ್ಕಿ ಮೌಸೆ ಒಟ್ಟು ಎಲ್ಲಿ ಕೊಳ್ಸಕ್ಕಿಡು ಮನೆ.
ಇವರು ನಮ್ಮ ಯೋಗೇಶ್ ಹರಿಕಾಂತ್ ಅವರು. ಏ ನಿಂಗೆ ಶೂಟ್ ಹತ್ಕ ದೇವಪ್ಪ.
ಅಜಯ್ ಪನ್ನಾಸ್ ಹೊಡೋದಣ್ಣ.
ಅವರ ಚೇಂಜ್ ಇಲ್ಲ, ನೂರು ಕೊಡ, ಮತ್ತೊಂದು ನೂರು ಕೊಡ, ಸರಿ.
ಎಲ್ಲ ಲೈಕ್ ಇತ್ತ ಕಡ ಕಾಮ್ ಕೊರಿ,
ನೂರ
ಯಾಗ ಅಂಗಡಿ ತಗೊಂಬ,
ಎಲ್ಲ ಲೈಕ್ ಇತ್ತು, ಎಲ್ಲ ತಗಂತೀವ.
ಕೊಡೋದ ನೂರು ನೂರು ರೂಪಾಯಿ ಕೊಡ ಕೊಡ್ತೀನಿ.
ಅಂಗಡಿ ತಗೊಂಬ ಅಂತದ ಇಲ್ಲಿ ಬೇಡ, ಸರಿ ಐತಲ್ದ?
ಸರಿ ಸರಿ.
ಹಾ, ಅನ್ನ.
ಮತ್ತೆ ಅಂತಂದ್ರೆ ನಂಗೆ ಈಗ ಹಬ್ಬದಾಗೆ ಸುಮಾರು ಜನ ಸಿಕ್ಕಿರ, ಅಂದರೆ ನಾನು ಫಾಲೋ ಮಾಡ್ತೀರ ಅವ್ರು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ ಸಬ್ಸ್ಕ್ರೈಬರ್ ಸಿಕ್ಕಿರ. ಅವರೆಲ್ಲ ಹೇಳ್ರಿ ನಾನು ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿದೆ ಹಿಂಗೆಲ್ಲ ಅಂತ ಹೇಳ್ರಿ. ಅಷ್ಟೊತ್ತಿಗೆಲ್ಲ ಒಂಥರ ಖುಷಿ ಆಯ್ತು ಅವ್ರು ಎದುರು ಸಿಕ್ಕಿ ಹೇಳೋತ್ತಿಗೆ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಟಾಟಾ, ಬಾಯ್.